ಜೈ ಶ್ರೀರಾಮ್.
ಹಳೆಯ ನಂಗ ಹೊಡೆದ್ ಬಿಟ್ ನೋಡ್ರಿ. ನಮ್ ತಂಗಿ ಕಾಡ್ಸಕ್ ಕುಂತಾಳ ನೋಡ್ರಿ. ಹಳೆಯಾಗ ಆಂಜನೇಯ ಹೊಡೆದ್ ಬಿಟ್ ನೋಡ್ರಿ. ಹೇ ಗಾಯ್ಸ್, ನಮಸ್ಕಾರ ಕರ್ನಾಟಕ ಮಂದಿಗ. ಇವತ್ ನಾವು ಎಲ್ಲಿ ಹೊಂಟಿವಿ ಅಂದ್ರ ಹನುಮಂತನ ಜನ್ಮಭೂಮಿಗೆ ಹೊಂಟಿವ್ರಿ. ಹೌದ್ರಿ, ನಾವು ಅಂಜನಾದ್ರಿ ಬೆಟ್ಟಕ್ಕೆ ಹೊಂಟಿವ್ರಿ. ಫಸ್ಟ್ ಟೈಮ್ ರೀ ನಾವು ಹೋಗೋದ. ಈಗ ಹೋಗಂಬರ್ರಿ. ಗಜೇಂದ್ರಗಡದಾಗ ಬಸ್ ಹತ್ತು ಕುಷ್ಟಗಿ ಬಂದು ಹೊಸಪೇಟೆಗೆ ಬಂದ್ಬಿಟ್ಟಿವಿ ನೋಡ್ರಿ ಸೀದಾ. ಐವತ್ತು ರೂಪಾಯಿ ಎರಡು ಬುಕ್ ತಗೊಂಡ್ವಿ ನೋಡ್ರಿ ಒಬ್ಬ ಹುಡುಗಂತ. ಹೊಸಪೇಟ್ಲಿಂದ ಹಂಗ ಬುಕ್ಸಾಗರ್ಕ್ ಹೊಂಟಿವಿ ನೋಡ್ರಿ. ಯಾಕಂದ್ರ ಅಲ್ಲಿ ಒಂದ್ ಕಮಾನ್ ಬರ್ತದ್ರಿ ಫಸ್ಟ್ ಸ್ಟಾಪಿಗೆ ಇಳದ. ಆ ಕಮಾನಿಗೆ ಇಳದ ಒಂದ್ ಕಿಲೋಮೀಟರ್ ಹೋದ್ರ ಈ ನಾಗಪ್ಪನ ಗುಡಿ ಬರ್ತ ನೋಡ್ರಿ ಬುಕ್ಸಾಗರ್ದಾಗ. ಬಾರಿ ಅಂದ್ರ ಬಾರಿ ಐತ್ ನೋಡ್ರಿ ಗುಡಿ. ಇಲ್ಲಿ ನೋಡ್ರಿ ನಾಗಪ್ಪನ ವಿಗ್ರಹ ಅದಾವು, ಎಲ್ಲಾ ತರದ ವಿಗ್ರಹ. ಮತ್ತ್ ಇಲ್ಲಿ ಒಳಗ ಒಂದ್ ಗುಡಿ ಐತ್ರಿ, ಏಳ್ ಅಡಿ ಮೂರ್ತಿ ಐತಿ. ಒಳಗ ಕ್ಯಾಮ್ರಾ ಅಲ್ಲವಿಲ್ ನೋಡ್ರಿ. ನಮ್ಮ ಹಳ್ಯಾ ಬಂದನ್ ನೋಡ್ರಿ, ಮಾವನ್ ಮಗ. ಈಗ ಎಲ್ರು ಸೇರಿ ಅಂಜನಾದ್ರಿ ಬೆಟ್ಟಕ್ ಹೊಂಟಿವ್ರಿ. ಇವ್ರ ನಮ್ಮ ಮಾಮ ಮತ್ ಇವ್ರ ನಮ್ಮ ಅಜ್ಜಾರ. ಅಜ್ಜಾರ್ಗಂತ್ರ ನೋಡ್ರಿ ನೀವು ವಿಡಿಯೋ. ಅತ್ತಿ ಮಗಳ ಎತ್ಕೊಂಡ್ ಕುಂತಾನ ನೋಡ್ರಿ ನಮ್ ತಮ್ಮ. ಮತ್ ಹಂಗ ನಾಗಪ್ಪಗ ಹಾಲ್ ಹಾಕಿದ್ವಿ ನೋಡ್ರಿ. ಬಟ್ಟಲ್ದಾಗ ಯಾಕಾಗತ್ತೀವಿ ಅಂದ್ರ ಇಲ್ಲಿ ನಾಗಪ್ಪ ಬಂದ್ ಹಾಲ್ ಕುಡುದು.
ಈಗ ಅಂಜನಾದ್ರಿ ಬೆಟ್ಟಕ್ಕೆ ಹೊಂಟಿವ್ರಿ, ಬರ್ರಿ ಹೋಗಮ್ಮ. ಆಟೋಳಿವಿ ಹೋಗಮ್ಮ ಬರ್ರಿ. ಬಾರಿ ಐತ್ ನೋಡ್ರಿ ಇದು ಭವನ. ನೀವು ಬರ್ರಿ ಬುಕ್ ಸಾಗರಕ್ಕೊಮ್ಮೆ.
ಅಂಜನಾದ್ರಿ ಬೆಟ್ಟಕ್ ಬಂದೀವ್ರಿ. ಇಲ್ಲಿ ಎಲ್ಲಾ ಬ್ಯಾಗ್ ಇಟ್ವಿ ನೋಡ್ರಿ.
ಹಾಯ್ ಗಾಯ್ಸ್, ಹಾಯ್.
ಶಾಲ್ ತಗೊಂಡ ನಾನು ಮತ್ ನಮ್ಮ ಹಳೆಯ ಮತ್ ನಮ್ ತಮ್ಮ ಹಾಕೊಂಡ್ ಹೊಂಟಿವ್ ನೋಡ್ರಿ.
श्री गुरु चरण सरोज रज निज मनु मुकुर सुधारी।
ಹೊಂಟಿವ್ ನೋಡ್ರಿ ಅಂಜನಾದ್ರಿ ಬೆಟ್ಟಕ್ಕ. ನಮ್ ಹಳ್ಯಾಗ ಕರ್ಕೊಂಡ್ ಹೋಗ್ತೀನಿ ನೋಡ್ರಿ ಇವತ್ತ. ನಮಗ್ ಒಳಗ್ ಎಂಟ್ರಿ ಮಾಡ್ಕೊಳ್ಳಿ ಕಂಡಿದ್ದ ನೋಡ್ರಿ.
बरनउँ रघुवर विमल जसु जो दायक फल चारि।
ಪ್ಲಾಸ್ಟಿಕ್ ಬಾಟ್ಲಿ ಇದ್ರಾಗ ಹಾಕಿ ಹೋದ್ವಿ. ಬಾಲ ಆಂಜನೇಯ ಕತೆ. ದೊಡ್ಡ ಕಲ್ ಒಳಗ ಮರ ಹುಟ್ಟೈತ್ ನೋಡ್ರಿ, ಇದು ನಂಬಕ್ಕಾಗವಲ್ದು.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
बुद्धिहीन तनु जानिके सुमिरौ पवन कुमार। बल बुद्धि विद्या देहु मोहि हरहु कलेस विकार।
ಬೋಲ.
जय हनुमान ज्ञान गुण सागर जय कपीस तिहु लोक उजागर। रामदूत अतुलित बल धामा अंजनी पुत्र पवन सुत नामा। महावीर विक्रम बजरंगी कुमति निवार सुमति के संगी। कंचन बरन बिराज
ಜೈ ಶ್ರೀರಾಮ್,
कुंडल कुंचित केसा। हाथ वज्र औ ध्वजा विराजे कांधे मूंज जनेऊ साजे। शंकर सुवन केसरी नंदन तेज प्रताप महाजगवंदन। विद्यावान गुणी अति चातुर राम काज करिबे को आतुर। प्रभु चरित्र सुनिबे को रसिया राम लखन सीता मन बसिया। सूक्ष्म रूप धरि सियहि दिखावा विकट रूप धरि लंक जरावा।
ಬೋಲ್ ಜೈ ಶ್ರೀರಾಮ್, ಬೋಲ್.
भीम रूप धरि असुर संहारे रामचंद्र के काज संवारे।
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್,
लाय सजीवन लखन जियाए श्री रघुवीर हर्षि उर रघुपति कीन्ही बहुत बड़ाई, तुम मम प्रिय भरत ही सम भाई।
ಜೈ ಶ್ರೀರಾಮ್, ಜೈ ಶ್ರೀರಾಮ್,
सहस वदन तुम्हरो जस गावै, अस कहि श्रीपति कंठ लगावै।
ಜೈ ಶ್ರೀರಾಮ್.
सनकादिक ब्रह्मादि मुनीसा, नारद सारद सहित अहीसा। जम कुबेर दिगपाल जहांते, कवि कोविद कहि सके कहाते। तुम उपकार सुग्रीव ही कीन्हा, राम मिलाय राजपद दीन्हा।
ತಮ್ ನೋಡ್ರಿ ಬಗ್ಗಂಗಿಲ್ಲ.
तुम्हरो मंत्र विभीषण माना, लंकेश्वर भय सब जग जाना। युग सहस्र योजन पर भानु, लील्यो ताहि मधुर फल जानु।
ಜೈ ಶ್ರೀರಾಮ್,
प्रभु मुद्रिका मेलि मुख माहि, जलधि लांघि गए अचरज नाहि।
ಜೈ ಶ್ರೀರಾಮ್.
दुर्गम काज जगत के जेते, सुगम अनुग्रह तुम्हरे तेते। राम दुआरे तुम रखवारे, होत न आज्ञा बिनु पैसारे। सब सुख लहै तुम्हारी सरना, तुम रक्षक काहू को डरना। आपन तेज संहारो आपै, तीनों लोक हांकते कांपै।
ನಮ್ಮ ಹಳ್ಯಾಗ ನೋಡ್ರಿ, ಗರ್ಭಗುಡಿಲಿಂತ ಗದೆ ಕೊಟ್ಟಾರ ನೋಡ್ರಿ ನಮ್ಮ ಹಳ್ಯಾಗ.
भूत पिशाच निकट नहीं आवै, महावीर जब नाम सुनावै। नासै रोग हरै सब पीरा, जपत निरंतर हनुमत बीरा।
ಜೈ.
संकट ते हनुमान छुड़ावै, मन क्रम वचन ध्यान जो लावै। सब पर राम तपस्वी राजा, तिनके काज सकल तुम साजा।
ಹಳೆ ಆಶೀರ್ವಾದ ಮಾಡಿದ್ ನೋಡ್ರಿ.
और मनोरथ जो कोई लावै, सोई अमित जीवन फल पावै। चारों युग परताप तुम्हारा, है प्रसिद्ध जगत उजियारा। साधु संत के तुम रखवारे, असुर निकंदन राम दुलारे। अष्ट सिद्धि नौ निधि के दाता, असबर दीन जानकी माता।
ಕೆಳಗಡೆ ಹೊಂಟಿದೀವಿ ನೋಡ್ರಿ. ಯಾರು ಶೂ ಚಪ್ಪಲ್ ದಯವಿಟ್ಟು ಹಾಕೋಬ್ಯಾಡ್ರಿ.
राम रसायन तुम्हारे पासा, सदा रहो रघुपति के दासा।
ಬೇರೆ ಕಂಟ್ರಿ ಅವ್ರ ಹಾಕೊಂಡ್ ಬರ್ತಾರ, ಅವ್ರಿಗೆ ವಿರುದ್ಧ ನಿಲ್ರಿ. ಇಬ್ರು ಅಜ್ಜಾರ್ ಕುಂತಾರ್ರಿ. ಅಣ್ಣ ಫೋಟೋ ತೆಗಿಯತಾನ ನೋಡ್ರಿ. ಫೋಟೋಗ್ರಾಫರ್ ಜಗ್ ಮಂದಿ ಬಂದಾರ್ರಿ, ಬ್ಲಾಗರ್ ಎಲ್ರು ಜಗ್ ಮಂದಿ ಬಂದಾರಿ.
तुम्हारे भजन राम को पावै, जन्म जन्म के दुख बिसरावै।
ಅದ್ರಾಗ ನಾವೊಬ್ಬ, ನಾನು ಒಬ್ಬ ಬ್ಲಾಗರೇ. ನಮ್ ತಮ್ಮ ನೋಡ್ರಿ ಹೆಂಗ್ ಹೊಂಟಾನ.
अंत काल रघुवर पुर जाई, जहाँ जन्म हरि भक्त कहाई।
ಹೋಗೋದ್ ನೋಡಿ ಜಗ್ ಮಂದಿ ಫೋಟೋ ತಗೊಂಡ್ರಿ. ಇಲ್ಲಿ ನೋಡ್ರಿ, ಏನ ತಿನ್ನತೈತ್ ನೋಡ್ರಿ, ಎಷ್ಟ್ ಚಂದ ತಿನ್ನತೈತಿ.
और देवता चित्त न धरई, हनुमत से।
ಕೆನಾಲ್ದಾಗ ನೋಡ್ರಿ ತೆಳಗ ಜಗ್ಗಷ್ಟ ಹಾವ್ ಅದಾವ್ ನೋಡ್ರಿ. ಮತ್ತ್ ನಮ್ಮ ಮಂಗ್ಯಾಕ್ ನೋಡ್ರಿ ಚಿಪ್ ಹೆಂಗ್ ತಿನ್ನತ್ತಾನ ನಮ್ ತಮ್ಮ. ಹೇರ್ ಸ್ಟೈಲ್ ಹೆಂಗೈತಿ ಅಂತ ಕಮೆಂಟ್ ಮಾಡ್ರಿ. ನಮ್ಮ ಹಳೆಯ ನೋಡ್ರಿ ಹೆಂಗ್ ಸುಸ್ತಾಗಿ ಮಕ್ಕೊಂಡ. ನನಗೆ ಎತ್ಕೊಂಡ್ ಗುಡ್ಡ ಹತ್ತೇನಲ್ರಿ, ಅದಕ್ಕೆ ಸುಸ್ತಾಗ್ಬಿಟ್ಟೈತಿ. ಅಂಜನಾದ್ರಿ ಬೆಟ್ಟದಿಂದ ಹೊಸಪೇಟೆಗ ಆಟೋಲಿಂದ ಹೊಂಟಿದ್ವಿ ನೋಡ್ರಿ.
ಗಾಯ್ಸ್, ಈಗ ನಡು ರಸ್ತೆ ನಿಂತೀವ್ರಿ. ಆಂಜನಾದ್ರಿ ಬೆಟ್ಟಲಿಂತ ಹೊಸಪೇಟೆಗೆ ಹೊಂಟಿದ್ವಿ ಆಟೋದಾಗ. ಡೀಸೆಲ್ ಖಾಲಿ ಆಗ್ಬಿಡ್ತು ನೋಡ್ರಿ. ನಡು ನಡು ರಸ್ತೆ ಏನು ಇಲ್ಲ. ಗಾಡಿ ತರ ಬಸ್ಸಿದ್ರ.
ಹೊಸಪೇಟೆಗೆ ಬಂದು ಬಸ್ ಹತ್ತಿ ಊರಿಗೆ ಬಂದ್ವಿ ರೀ.
ಏ ಗಾಯ್ಸ್, ನಾವು ಹೊಸಪೇಟೆಲಿಂದ ಬಸ್ ಹತ್ಕೊಂಡು ಕುಷ್ಟಗಿ ಬಂದು ಮತ್ತೆ ಸೀದಾ ಗಜೇಂದ್ರಗಡಕ್ಕೆ ಬಂದೀವಿ ನೋಡ್ರಿ. ಟೈಮ್ ಹನ್ನೊಂದು ನಲ್ವತ್ತಾಗೈತ್ರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಟಾಟಾ, ಬಾಯ್ ಬಾಯ್.